ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಯರಗಂಬಳ್ಳಿ ಗ್ರಾಮದ ನೂತನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಿರ್ದೇಶಕರ ಆಯ್ಕೆ. ಯಳಂದೂರು ತಾಲೂಕಿನ ಯರಂಗಬಳ್ಳಿ ಗ್ರಾಮದಲ್ಲಿ ನೂತನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಿರ್ದೇಶಕರ ಆಯ್ಕೆ ಚುನಾವಣೆ ಶಾಂತಿಯುತವಾಗಿ ನಡೆಯಿತು. ತಾಲೂಕಿನ ಯರಂಗಬಳ್ಳಿ ಗ್ರಾಮದಲ್ಲಿ ನೂತನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರ ಆಯ್ಕೆ ಚುನಾವಣಾ ಪ್ರಕ್ರಿಯೆ ಬುಧವಾರ ನಡೆಯಿತು. ಸಂಘದಲ್ಲಿ ಒಟ್ಟು ಹನ್ನೆರಡು ಮಂದಿ ನಿರ್ದೇಶಕರ ಸ್ಥಾನಗಳಲ್ಲಿ ಕೃಷ್ಣಮೂರ್ತಿ, ಮಣಿಕಂಠ, ಸೋಮಣ್ಣ ಮೂರು ಮಂದಿ ಅವಿರೋಧವಾಗಿ ಆಯ್ಕೆಯಾಗಿದ್ರು. ಉಳಿದ ಒಂಬತ್ತು ಮಂದಿ ನಿರ್ದೇಶಕರ ಸ್ಥಾನಗಳಿಗೆ ಹತ್ತೊಂಬತ್ತು ಮಂದಿ ಸ್ಪರ್ಧೆಯನ್ನ ನಡೆಸಿದ್ರು. ಇದರಲ್ಲಿ ವಿಜೇತರಾದವರು Harish T Govindagowda, G Y C Nagendra, Thyagaraju M, K Virupaksha, D C Kumar, Kusuma Y S, Kamalamma Ravichandra S. ಒಂಬತ್ತು ಮಂದಿ ಚುನಾವಣೆಯಲ್ಲಿ ಅಧಿಕ ಮತಗಳನ್ನು ಗಳಿಸುವ ಮೂಲಕ ಆಯ್ಕೆಗೊಂಡರು. ಸಹಕಾರ ಸಂಘದಲ್ಲಿ ಮುನ್ನೂರ ಅರವತ್ನಾಲ್ಕು ಒಟ್ಟು ಷೇರುದಾರರನ್ನ ಹೊಂದಿದ್ದು, ಮುನ್ನೂರ ನಲವತ್ತ ಮೂರು ಷೇರುದಾರರು ಮತದಾನವನ್ನ ಮಾಡಿದ್ರು. ಇದರಲ್ಲಿ ಇಪ್ಪತ್ತು ಮತಗಳು ಆಸಿಂದುಗೊಂಡಿದ್ದು, ನಿರ್ದೇಶಕರ ಆಯ್ಕೆ ಚುನಾವಣೆ ಶಾಂತಿಯುತವಾಗಿ ನೆರವೇರಿದ್ದು, ಚುನಾವಣಾ ಅಧಿಕಾರಿಯಾಗಿ ಸುಭಾಷಿಣಿಯವರು ಒಂಬತ್ತು ಮಂದಿ ನಿರ್ದೇಶಕರು ಆಯ್ಕೆಯಾಗಿದ್ದಾರೆಂದು ಘೋಷಣೆಯನ್ನ ನೀಡಿದರು. ಈ ಚುನಾವಣಾ ಪ್ರಕ್ರಿಯೆಯಲ್ಲಿ ಗುಂಡ್ಲುಪೇಟೆ ಸಹಕಾರ ಸಂಘದ ಆಡಳಿತ ಅಧಿಕಾರಿ ಪದ್ಮನಾಭ ಗೀತಾ ಹಾಗೂ ಕಾರ್ಯನಿರ್ವಹಣಾ ಅಧಿಕಾರಿ ಡಿ ಪರಮಶಿವಮೂರ್ತಿ, ಯರಲಿಂಗಬಳ್ಳಿ, ದಾಸರಹುಂಡಿ, ಕೆ ದೇವರಹಳ್ಳಿ ಗ್ರಾಮಗಳ ಮುಖಂಡರು, ಸಂಘದ ಸದಸ್ಯರು ಹಾಗೂ ಪೊಲೀಸ್ ಸಿಬ್ಬಂದಿ ಹಾಜರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಎತ್ತಿ ಎತ್ತಿ ಅಧ್ಯಕ್ಷರು ಇದಕ್ಕ. ಒಂಚೂರು ಹಿಂದಕ್ಕೆ ನಿಂತ್ಕೊಳ್ಳಿ. ಒಂಚೂರು ಕೈ. ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ. ಏ, ಹಿಂದಕ್ಕೆ ಬಂದ್ರೆ ಎಲ್ಲ ಕವರ್ ಆಯ್ತಿದಾರೆ, ಇಲ್ಲ ಕವರ್ ಆಗಲ್ಲ. ಒಂಚೂರು ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ, ಎಲ್ಲ ಕವರ್ ಆಯ್ತಿದಾರೆ. ಬನ್ನಿ ಹಿಂದ್ಗಡೆ.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.